ರು ಮತ್ತು ಜಮೀನು ಮಾಲೀಕರ ನಡುವಿನ ವೈಷಮ್ಯಕ್ಕೆ ದೇವರಿಗೆ ದಿಗ್ಬಂಧನ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ಬೆಳಕಿಗೆ ಕಳೆದ ಹದಿನೆಂಟು ತಿಂಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬೀಗ ಹಾಕಿದ್ದು ಯಾರು ಹಲವು ತಿಂಗಳಿಂದ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದ ಬೀಗದ ಕೈ ಬೀಗದ ಕೈ ಕೇಳಲು ಹೋದ್ರೆ ನೀಡುತ್ತಿಲ್ಲ ಯಾಕೆ ದೇವಸ್ಥಾನದ ಅಕ್ಕಪಕ್ಕದ ಜಮೀನು ಮಾಲೀಕರಿಂದ ಆರ್ಚಕನಿಗೆ ಬೆದರಿಕೆ ಆರೋಪ ಹೌದು ನಮ್ಮ ದೇವಸ್ಥಾನಕ್ಕೆ ನಿಮ್ಮ ಮುಂದಾಳತ್ವ ಬೇಡ ಅಂದಿದ್ದಕ್ಕೆ ಹದಿನೆಂಟು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ ಕಪರಟ್ಟಿ ಗ್ರಾಮದಲ್ಲಿ ಆರ್ಚಕ ನಿಂಗಪ್ಪ ಶಿಳನವರ್ ಇವರ ಜಮೀನಿನಲ್ಲೇ ಹದಿನೆಂಟು ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು ದಿನಾಲೂ ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ ಮಗಳು ತೀರಿ ಹೋಗಿದ್ದ ಕಾರಣ ಆರ್ಚಕರು ತನ್ನ ಮಗಳ ಮನೆಯಲ್ಲಿ ಇದ್ದಾಗ ದೇವಸ್ಥಾನದಲ್ಲಿದ್ದ ನಾಲ್ಕು ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಾಲ್ ದಲ್ಲೇ ನಿಧಿ ಇರಬಹುದೆಂದು ಊಹಿಸಿ ಆಗಿಯೋದನ್ನ ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲ್ಗಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಎಫ್ಐಆರ್ ಆರ್ ಕೂಡ ಆಗಿದೆ ಹೇಗಿದ್ದರೂ ಮೊದಲೇ ಆರ್ಚಕರ ಜೊತೆ ವೈಷಮ್ಯ ಇಟ್ಟುಕೊಂಡಿದ್ದ ಪಕ್ಕದ ಜಮೀನಿನವರು ಇದನ್ನೇ ನೆಪ ಒಡ್ಡಿ ದೇವಸ್ಥಾನಕ್ಕೆ ಹದಿನಾರು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಜಡಿದು ಅಟ್ಟಹಾಸ ಮೆರೆದಿದ್ದಾರೆ ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು ಆದರೆ ಆರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ದಾರ್ಪ ತೋರ್ತಿದ್ದಾರೆ ಇದರಿಂದ ಆರ್ಚಕ ನಿಂಗಪ್ಪ ಶಿಳೆನವಾರ್ ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ ಸರ ನಮ್ಮ ಕಾರ್ರಿ ನಮ್ಮ ಅಕ್ಕಿಗೆ ಆರಾಮಿದ್ರೆ ಕೇಳಿರಿ ಇಲ್ಲ ಟೈಮ್ದಾಗ ವಿ ಇದನ್ನು ಅಲ್ಲಿ ಬೈಲುಂಗಲ್ದಾಗ ಬೈಲಂಗ್ಳು ತಾಲೂಕು ಮುತವಾಡದಾಗ ಕೊಟ್ಟೈತೆ ನಮ್ಮ ಅಕ್ಕನ ರೀ ಕೊಟ್ಟ ಟೈಮ್ದಾಗ ಏನಾಯ್ತು ರೀ ಅವ್ರಿಗೆ ಇಲ್ಲ ಟೈಮ್ದಾಗ ಕ್ಯಾನ್ಸರ್ ಆಗಿತ್ತು ಕ್ಯಾನ್ಸರ್ ಆದಕ್ಕೂ ಅವ್ರು ಹಾಸ್ಪಿಟಲ್ಗೆ ಇಟ್ಕೊಂಡು ಒಂದು ತಿಂಗಳ ತಿಂಗಳು ಇಟ್ಕೊಂಡ್ರಿ ಅವರು ಡೆತ್ ಆದರೆ ಡೆತ್ ಡೆತ್ ಆದುಕೊಂಡ್ರಿ ಮನೆಗೆ ಹೋಗೊಬ್ಬರು ಮಂದಿರ ಮನೆಗೆ ಹೋಗೊಂಬರು ಮಂದಿರ ಅಂದ್ರೆ ನಾವು ಏನತ್ತಿಲ್ಲ ಅಲ್ಲೇ ಉಳಿದಿರಿ ಒಂದು ಸ್ವಲ್ಪ ಇಲ್ಲಿ ಪೂಜೆ ಒಂದು ನಾಲ್ಕು ಜನ ಗುಡಿ ಆಗಿದ್ರೆ ಅವ್ರು ಆಲ್ರೆಡಿ ಫೈಲ್ ನಾವು ಇದ್ದಾಗ ಅವರು ಇದ್ದರೆ ಅವ್ರಿಗೆ ಅವ್ರಿಗೆ ಆರಾಮಿರಿ ಇಲ್ಲೇ ದೇವರಿಗೆ ನಡ್ಕೊಂಡು ದುರ್ಗಾ ಪ್ರಮೇಶ್ವರಿಗೆ ನಡ್ಕೊಂಡು ಒಂದು ಸ್ವಲ್ಪ ಚಲೋ ಆಗಿ ಇಲ್ಲೇ ನಾವು ಇಲ್ಲೇ ಉಳಿದ್ರೆ ಉಳಿದ್ರೆ ಅವ್ರಿ ಆ ಟೈಮ್ದಾಗ ನಾವು ಅಲ್ಲಿ ಉಳಿದ ಟೈಮ್ದಾಗ ಗುಡಿ ಪೂಜೆ ಅದು ಹೋಗಪ್ಪ ಚಂದಾಗ ಒಂದು ಸ್ವಲ್ಪ ಅಂತ ಹೇಳ್ರಿ ಗುಡಿ ಗುಡಿಯೋದು ಪೂಜೆ ಅದು ಮಾಡ್ಕೋತೀರಪ್ಪ ಅಂತ ನಾವು ಹೇಳ್ದು ಅವ್ರು ಗುಡಿಯಾಗ ಪೂಜೆ ಮಾಡೋಕೆ ಇದ್ದವ್ರ ನಾಲ್ಕು ಜನ ಇದ್ರು ಅವ್ರು ರೀ ಮೂರು ಜನ ಇದ್ರಿ ಸಾರಿ ಮೂರು ಜನ ಇದ್ರೆ ಮೂರು ಜನ ಏನು ಮಾಡ್ರಿ ಅವರು ನಾವು ಇಲ್ಲದ ಟೈಮ್ದಾಗ ಅಲ್ಲಿ ನಮ್ಮ ಮನೆಯಾಗಿಂದ ಚಿಲ್ಕಾ ಮುರಿದ್ರು ನಮ್ಮ ಆಲ್ರೆಡಿ ರೀ ಮನೆ ಚಿಕ್ಕ ಮುರಿದು ಅದರೊಳಗೆ ಹಾರಿ ಪಿಕಾಸಿ ಏನೇನು ತೊಗೊಂಡು ಎದ್ನ ನಮ್ಮ ಮನೆ ಬಾಜುಕ ಒಂದು ರೀ ದೇವ್ರ ಗುಡಿ ಬಾಜು ಆ ಹಳದೊಳಗ್ರೆ ರೀ ಒಂದು ಎರಡು ಮೂರು ಫುಟ್ ರೀ ಎರಡರಿಂದ ಮೂರು ಪುಟ್ಟ ಹಟ್ಟಿದ್ದಾರೆ ನಮ್ಮ ಪಕ್ಕದ ಅವ್ರು ಏನು ರೀ ಅವ್ರು ಹೊರಗಡೆ ಹೋದ ಟೈಮ್ದಾಗ ಅಲ್ಲಿ ನೋಡಿದಾರವ್ರು ಏನು ನೋಡಿರಿ ಯಾರ ಏನಂತ ಅವ್ರು ಎದ್ದು ಬಂದಾರೆ ಎದ್ದು ಬಂದು ಹುಡುಕ್ರಿ ಇವರು ಅಲ್ಲೇ ಸಾಮಾನುಗಳು ಬಿಟ್ಟವ್ರನ್ನ ಇವ್ರು ಗುಡಿಯಾಗ ಬಂದು ಬಿಟ್ಟಾರೆ ನಾವು ರೀತಿ ನಮಗೆ ಫೋನ್ ಮಾಡಿದಾರೆ ಪಕ್ಕದ ಮನೆಯವರು ಏನೇನಪ್ಪ ಮತ್ತು ಇಲ್ಲಿ ಹಿಂಗೆ ಹಿಂಗೆ ಹಡ್ಡಾ ಹಳ್ದಾಗ ಹಳದಾಗ ಬಂದ ಹಿಂಗೆ ಹಿಂಗೆ ತಂದ್ರವರು ಹಡ್ಡಕ್ಕೆ ಆಯ್ತಾರಂತ ಕೂಡ ನಾವೇನಂದ್ರಿ ಇಲ್ಲ ರೀ ಸರ ಮತ್ತು ಅವ್ರ್ಯಾಕೆ ಹಡ್ತಾರ ರೀ ಅಂತ ನಾವು ಒಂದು ಅಂದಕ್ಕೂ ಅವ್ರಕ ಫೋನ್ ಕೊಡ್ರಿ ಅಂದ್ರೆ ನಾವು ಫೋನ್ ಕೊಡ್ರಿ ಕೂಡ ಫೋನ್ ಕೊಟ್ಟರು ನಾವೇನು ಹಡ್ಡಿಲ್ಲ ಏನು ಮಾಡಿಲ್ಲ ನಮ್ಮ ಹಾಕೊಂಡು ನನಗೇನು ಗೊತ್ತಿಲ್ಲ ಆಕೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿರು ಈಗ ಹಡ್ಡಿದ್ರೆ ಹೇಳ್ರಿ ಅಂತಕ್ಕಂಥ ನಾವು ಹೇಳ್ದು ಹಡ್ಡಿದ್ರೆ ಹೇಳ್ರ ಅಂದಕ್ಕೂ ನಾವು ಹಡ್ಡಿಲ್ಲ ಅಂದ್ರೆ ಹಡ್ಡಿಲ್ಲ ಅಂದಕ್ಕನ ಯಾರು ಹಡ್ಡ್ಯಾರು ಬಿಟ್ಟಾರ ಅಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಗ್ಕೈತಿ ನನ್ನ ತೆಕ್ಕು ಬೈಕ್ ಇಲ್ಲ ನಾನು ಬೈಕ್ ಏನತ್ತಿಲ್ಲ ಫೋಟೋಗ್ರಾಫರ್ಗೆ ಹೋದ ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ಅಂತ ನಾನು ಹೇಳಿದ್ನ ಮುಂಜಾನೆ ಬರ್ತು ಬೆಳಿಗ್ಗೆ ತಿಳ್ಕೊಂಡು ಮುಂಜಾನೆ ಮಠ ಆಯ್ತು ಬಾರ್ಪಂಗ್ರ ಅಂದ್ರು ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಹನ್ನೆರಡು ಗಂಟೆ ಸುಮಾರು ನೈಟ ಬರಬೇಕಿಕ್ ಸದ ಅಂದ್ರೆ ಬೈಕ್ ಇಲ್ಲಪ್ಪ ನನ್ನ ಕಡೆ ಬರಕ್ ಆ ನಂತರ ಸ್ಟೇಷನ್ ಕಾಲ್ ಮಾಡ್ಯಾರ ಅವ್ರ ಮನಿ ಸ್ಟೇಷನ್ ರೀ ಕುಲ್ಗೋಡ್ ಸ್ಟೇಷನ್ ರೀ ಹೋಗಕ್ ತಾಲೂಕು ಸ್ಟೇಷನ್ ಕ ಫೋನ್ ಮಾಡ್ಯಾರ ಫೋನ್ ಮಾಡಿದ್ಕೊಂಡು ಟೇಷನ್ದವ್ರು ಬಂದಾರೆ ಸ್ಟೇಷನ್ದವ್ರು ಬಂದವ್ರನ್ನ ಅವ್ರನ್ನೇನು ಎನ್ಕವರ್ ಮಾಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲರಿ ನನಗೆ ಮಾತಾಡಿದವ್ರನ್ನ ಆ ಗ ಮಣಿ ಇದನ್ನು ಗುಡಿ ಚಾವೇರಿ ಗುಡಿ ಚಾವೇನ ಟೇಷನ್ದವ್ರು ಹಾಕ್ಯಾರ ರೀ ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಚಾವೆ ಮಾತ್ರ ಟೇಷನ್ದಾಗ ಐತೆ ಅಂತ ಹೇಳ್ತಾರೆ ರೀ ನಾವಂತೆ ಅವ್ನ ಕೇಳ್ರೆ ನಾವು ಹಾಕಿಲ್ಲ ಅಂತಾರೆ ಸ್ಟೇಷನ್ದಾಗೂ ಪೊಲೀಸರಾದ್ರೂ ನಾವ್ ರಾಕೆಕ್ ಹಾಕೊಂಡ್ರಿ ಗುಡಿ ಚಾವೆ ಇಲ್ಲಿ ಹಾಕ್ತಾರಂತ ತೀವ್ರ ರೀ ಹಾಂ ಆ ವಿಚಾರ ಇಟ್ಕೊಂಡು ಒಂದು ನಾವು ಇಲ್ಲಿ ಟೇಷನ್ಗೆ ಬಂದು ಇಂತ ದೇವಸ್ಥಾನದ ಬೀಗ ಕುಲ್ಗಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಆರ್ಚಕರು ಮತ್ತು ಕೆಲ ಹಿರಿಯರು ಬೀಗದ ಕೈ ಕೇಳಲು ಹೋದ್ರೆ ಅವರಿಂದ ಯಾವುದೇ ತರಹ ಸ್ಪಂದನೆ ಸಿಗುತ್ತಿಲ್ಲ ಅಂತ ಆರ್ಚಕರ ಮಗ ತಮ್ಮ ಆಳಲು ತೋಡಿಕೊಂಡಿದ್ದಾರೆ ಆಹ್ಹಾಪಗಳು ಮ ಮಾಡ್ಕೊತಾರೆ ಎರಡಕ್ಕಾರೆ ಹಂಗೆ ಮಾಡ್ತಾರೋ ಹಿಂಗೆ ಅಂತಕ್ಕಂಥದ್ದು ಅದೇನಾರು ಆರೋಪ ಲೀಗಲ್ ಆಗಿ ಅಂತಕ್ಕಂಥದ್ದು ಅವ್ರು ಪ್ರೂಫ್ ಮಾಡಿದಾದ್ರೆ ಏನು ಶಿಕ್ಷೆ ಕೊಡ್ತಾರೆ ಅದಕ್ಕೆ ನಾವು ಒಂದು ವರ್ಷ ರೆಡಿದು ಬರೋದು ಪೋಲ್ಟೇಷನ್ ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಈಗ ನಾವು ಎರಡು ವರ್ಷ ಹತ್ರ ಬರೋಕಾಯ್ತು ರೀ ಸರಾಸರಿ ಎರಡು ವರ್ಷ ಸೆನೇಕಾಯ್ತು ರೀ ಹದಿನೆಂಟರಿಂದ ಇಪ್ಪತ್ತು ತಿಂಗಳ ಆಗಿರಬೇಕು ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಲ ಬಂದು ಹಿರಿಯಾರು ಬಂತು ಎಲ್ಲ ಬರ್ತು ಎಲ್ಲರೂ ಬಂದು ಹೋಗಿದ್ವಿ ಅದಕ್ಕೆ ಏನು ಪೋಲ್ಟೇಷನ್ದಾಗೋದ್ರ ಅವ್ರು ಸ್ಪಂದಿಸ್ಬಾರ ನಮಗೆ ರೀ ಅಲ್ಲೋಗು ಇಲ್ಲೋಗು ಆ ಹಿರಿಯಾರನ್ನ ಕರ್ಕೊಂಬ ಹಿರಿಯ ಆ ಹಿರಿಯಾರನ್ನ ಕರ್ಕೊಂಬರಕ್ಕೆ ಹೋದಕ್ಕೂ ಅವ್ರು ನೀವು ಒಟ್ಟು ಹೆಣ್ತಿರಲ್ಲ ಗುಡಿ ಕಿಲಿ ತೆಗೆದು ಕರಿ ಆದ್ರೆ ನೀವು ಅಲ್ಲಿ ಹಾಯಂಗಲ್ಲ ಇಲ್ಲಿ ಹಾಯಂಗಲ್ಲ ಅಂತಾರೆ ಮತ್ತೆ ನಿನ್ನ ಕಾಲಿನ ತಲೆ ಮೇಲೆ ಇಟ್ಕೊಂಡು ಹೋಗಿ ನೋಡ್ರಿ ನಾವು ನಿಮ್ಮ ಹೆಸರು ಏನು ಬೇಕ್ರಿ ಅರ್ಚಕರಿಗೆ ಅರ್ಚಕರಿಗೆ ನಾನು ಇದನ್ನ ಮಗ ಆಗ್ಬೇಕ್ರಿ ಕಿರಣ್ ಸೀಳನ್ ಅವ್ರ ತಿಳ್ರಿ ನಾನು ಸರ್ ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರ ನಾವು ಕೇಳಿದ್ರೆ ಜಮೀನು ಅವರದು ದೇವಸ್ಥಾನ ಅವರದು ನಾವು ಬೀಗ ಹಾಕಿಲ್ಲ ಕುಲ್ಗೋಡ್ ಪಿ ಎಸ್ ಐ ಹಾಕಿದ್ದಾರೆ ನಾವು ಬೀಗಾನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಎನ್ನುತ್ತಿದ್ದಾರೆ ಪಕ್ಕದ ಜಮೀನಿನ ಮಾಲೀಕರು ಹೀಗಿರುವಾಗ ಕುಲ್ಗೋಡ್ ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಕೊಟ್ಟಿದೆ ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ಹೋಗುತ್ತದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾಯ್ದು ನೋಡಬೇಕಿದೆ